ಹಿಂದಿನ ಭಾಗದಲ್ಲಿ ಕಾವ್ಯ ತನಗಾಗ್ತಿರೋ ಅವಮಾನನ ತಡ್ಕೊಳ್ಳೋಕ್ಕಾಗ್ದೇನೆ ತನಗೆ ತಾನೇ ಸೂಸೈಡ್ ಅಟೆಂಪ್ಟ್ ಮಾಡಿರ್ತಾಳೆ. ಆದರೆ ಅದೇ ಸಮಯಕ್ಕೆ ದೇವಿಕಾ ಮಗಳನ್ನ ಹುಡ್ಕೊಂಡು ರೂಮಿಗೆ ಬರ್ತಾಳೆ. ಮಗಳು ಆ ಸ್ಥಿತಿನಲ್ಲಿರೋದು ನೋಡಿ ಮಗಳನ್ನ ಬೇಗ ಹಾಸ್ಪಿಟಲಿಗೆ ಸೇರಿಸ್ತಾಳೆ.
ನೋಡಿ ಮೇಡಮ್, ನೀವೇನು ಭಯ ಪಡೋದು ಬೇಡ. ನಿಮ್ಮ ಮಗಳಿಗೆ ಯಾವುದೇ ರೀತಿ ಜೀವಕ್ಕೆ ತೊಂದರೆ ಇಲ್ಲ. ಸಮಯಕ್ಕೆ ಸರಿಯಾಗಿ ಕರ್ಕೊಂಡು ಬಂದು ಒಳ್ಳೆ ಕೆಲಸ ಮಾಡಿದಿರ. ಲೇಟ್ ಆಗಿದ್ದಿದ್ರೆ ಜೀವಕ್ಕೆ ಅಪಾಯ ಆಗ್ತಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮನೆಗೆ ಕರ್ಕೊಂಡು ಹೋಗಿ ಆಯಿತಾ? ಇನ್ನೇನು ತೊಂದರೆ ಇಲ್ಲ.
ನಿಜಾನ ಡಾಕ್ಟರ್ ನೀವು ಹೇಳ್ತಾ ಇರೋದು? Thank you doctor, ನಿಮ್ಮಿಂದ ತುಂಬ ಅಂದರೆ ತುಂಬಾ ಉಪಕಾರ ಆಯಿತು. ನಿಮ್ಮ ಈ ಋಣನ ಯಾವತ್ತೂ ಮರೆಯಲ್ಲ. ಯಾಕೆ ಮಗಳೇ ಹೀಗೆ ಮಾಡಿಕೊಂಡೆ? ಹೀಗೆ ಮಾಡ್ಕೊಳ್ಳೋ ಮುಂಚೆ ನಿನಗೆ ನಾನು ನೆನಪೇ ಬರಲಿಲ್ವೇ ಮಗಳೇ? ಅದು ಅಮ್ಮ, ನನಗೆ ಕ್ಷಮಿಸ್ಬಿಡಮ್ಮ, ಇನ್ಯಾವತ್ತೂ ಹೀಗೆಲ್ಲ ಮಾಡ್ಕೊಳ್ಳಲ್ಲ, ಸಾರಿ ಅಮ್ಮ. ನೋಡು ಮಗಳೇ, ಯಾರೋ ಏನೋ ಹೇಳ್ತಾರೆ ಅಂತ ನೀನು ಚಿಂತೆ ಮಾಡಬೇಡ. ಯಾಕೆ ಅಂದರೆ ನಮ್ಮ ಸುತ್ತ ಅದೆಷ್ಟೇ ಜನ ನಮ್ಮನ್ನು ದ್ವೇಷ ಮಾಡ್ತಾ ಇದ್ರು ಕೂಡ ಅಷ್ಟರಲ್ಲಿ ಯಾರಾದರೂ ಒಬ್ಬರು ನಮ್ಮನ್ನು ಪ್ರೀತಿಸ್ತಾರಲ್ಲ, ಅವರಿಗೋಸ್ಕರನೇ ನಾವು ಬದುಕಬೇಕು. ಅದನ್ನು ಬಿಟ್ಟು ಎಷ್ಟೇ ಜನ ದ್ವೇಷ ಮಾಡಿದ್ರು ಅವರಿಗೋಸ್ಕರ ನಾವು ಬದುಕಬಾರ್ದು. ಇನ್ಯಾವತ್ತೂ ಹೀಗೆಲ್ಲ ಮಾಡ್ಕೋಬೇಡ ಮಗಳೇ. ದೇವಿಕಾ ಮಗಳಿಗೆ ಬುದ್ಧಿ ಹೇಳಿ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಓ, ವಾಪಸ್ ಬಂದ್ಯಾ? ನಾನೆಲ್ಲೋ ಹಾಸ್ಪಿಟಲಿಂದ ವಾಪಸ್ ಬರೋದೇ ಇಲ್ವೇನೋ ಅನ್ಕೊಂಡಿದ್ದೆ. ನವ್ಯ, ಕೆನ್ನೆ ಮೇಲೆ ನಾಲ್ಕು ಬಾರಿಸಿದ್ರೆ ದೌಡಲ್ಲಿರೋ ಹಲ್ಲೆಲ್ಲ ಹೊಟ್ಟೆ ಒಳಗೆ ಹೋಗ್ಬೇಕು ನಿನಗೆ. ಛೇ, ಇವಳು ವಾಪಸ್ ಬರೋ ಬದಲು ಅಲ್ಲೇ ಸಾಯ್ಬೇಕಿತ್ತು, ಅವಾಗ ನಾನಾದ್ರೂ ನೆಮ್ಮದಿಯಾಗಿರ್ತಿದ್ದೆ. ಆಂಟಿ, ಬಾಯಿ ಮುಚ್ಚು ಸಾಕು. ಏನೋ ಚಿಕ್ಕೋಳು ಗೊತ್ತಾಗಲ್ಲ ಅಂತ ನಿನ್ ತಾಯಿ ಕೈ ಮಾಡದೆ ಸುಮ್ಮನೆ ಇದ್ರೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ಯಾ? ಅಕ್ಕ ತಂಗಿ ಅಂದ್ರೆ ಒಬ್ರಿಗೊಬ್ರು ಅವ್ರ ಕಷ್ಟ ಸುಖಕ್ಕೆ ಆಗ್ಬೇಕು. ಆದ್ರೆ ನೀನು ಬಾಯಿ ತೆಗೆದ್ರೆ ಸಾಕು, ನೀನು ಒಡ ಹಿಟ್ಟಿರೋ ಅಕ್ಕಂಗೆ ಅವಮಾನ ಮಾಡ್ತೀಯ. ಇನ್ನೊಂದಿನ ಯಾವತ್ತಾದ್ರೂ ಅವಳ ಬಗ್ಗೆ ಹೀಗೆಲ್ಲ ಮಾತಾಡಿದ್ರು ಗೊತ್ತಾದ್ರೆ ಇವತ್ತು ಒಂದು ಹೊಡೆತ ಮಾತ್ರ ಕೊಟ್ಟಿದ್ದೀನಿ, ಆಮೇಲೆ ಇದಕ್ಕಿಂತ ಜಾಸ್ತಿ ಬೀಳ್ತವೆ, ನೆನ್ಪಿಟ್ಕೋ. ಛೇ, ಇವಳಿಗೋಸ್ಕರ ಎಲ್ಲರೂ ನನಗೆ ಬೈತಾರೆ ಹೇಳ್ತಾರೆ. ಸುನೀತಾ, ನೀನೇನೆ ನಮ್ಮನೆಗೆ ಬಂದಿದ್ಯಾ? ಏನಾದರೂ ಹೇಳ್ಬೇಕಿತ್ತೇನೆ? ಹೌದು ಕಣೆ ದೇವಿಕಾ, ನನ್ನ ಮಗನಿಗೆ ಹುಡುಗಿ ನೋಡ್ತಿದ್ದೀವಿ. ಮೊನ್ನೆ ಮದುವೆ ಮನೇಲಿ ನನ್ನ ಮಗ ನಿನ್ನ ಮಗಳನ್ನ ಕಾವ್ಯ ನೋಡಿದ್ನಂತೆ, ಅವನಿಗೆ ಇಷ್ಟ ಆಗಿದ್ದಾಳಂತೆ ಕಣೆ. ಅದಕ್ಕೆ ನಿನ್ನ ಹತ್ರ ಒಂದು ಮಾತು ಕೇಳೋಣ ಅಂತ ಬಂದೆ. ನನ್ನ ಮನೆ ಬಗ್ಗೆ ಎಲ್ಲ ಗೊತ್ತಿರೋದೇ ತಾನೇ ನಿನಗೆ. ನನ್ನ ಮಗ ನೋಡೋಕೆ ಸುಂದರವಾಗಿಲ್ಲದೆ ಇರ್ಬೋದು ಕಣೆ, ಅವನು ತುಂಬ ಒಳ್ಳೆ ಹುಡುಗ ಕಣೆ ದೇವಿಕಾ. ನಿನ್ನ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೋತಾನೆ. ಅಯ್ಯೋ, ನಿನ್ನ ಮಗನ ನಾನು ನೋಡಿಲ್ವೇನೆ? ನೀನು ಅವನ ಬಗ್ಗೆ ಹೇಳೋದೇನು ಬೇಡ. ನನ್ನ ಮಗಳನ್ನ ಅವನೇ ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದಾನೆ ಅಂದರೆ ನಮಗೆ ಅದಕ್ಕಿಂತ ಇನ್ನೇನು ಖುಷಿ ಹೇಳು. ನನ್ನ ಮಗಳು ಬಂಗಾರ ಕಣೆ. ಹಾಗಾದರೆ ದೇವಿಕಾ, ಮದುವೆ ಮುಹೂರ್ತ ನೋಡಿ ಮದುವೆ ಮಾಡೋಣವಾ? ನಿನ್ನ ಮಗಳನ್ನ ನನ್ನ ಮಗಳ ಥರನೇ ನೋಡ್ಕೊಳ್ತೀನಿ ಕಣೆ. ನೀನು ಅವಳ ಬಗ್ಗೆ ಏನು ಚಿಂತೆ ಮಾಡೋದು ಬೇಡ.
ಸುನೀತನಿಗೆ ಮತ್ತೆ ಅವಳ ಮಗ ಅರುಣ್ಗೆ ಕಾವ್ಯ ತುಂಬಾನೇ ಇಷ್ಟ ಆಗ್ತಾಳೆ. ಯಾಕೆ ಅಂದರೆ ಮದುವೆ ಅಂತ ಬಂದಾಗ ಅಂದ ಚಂದಕ್ಕಿಂತಾನೂ ಗುಣನೇ ಮುಖ್ಯ ಆಗಿರತ್ತೆ. ಪ್ರೀತಿ ಮಾಡೋಕೆ ಹುಡುಗ ಹುಡುಗಿ ತುಂಬ ಚೆನ್ನಾಗಿರಲಿ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಆದರೆ ಮದುವೆ ಆಗೋಕೆ ಹಾಗಲ್ಲ. ನಾವು ಮದುವೆ ಆಗೋ ಹುಡುಗ ಅಥವಾ ಹುಡುಗಿ ನೋಡೋಕೆ ಹೇಗಿದ್ರೂ ಪರವಾಗಿಲ್ಲ, ಅವ್ರ ಗುಣ ತುಂಬ ಚೆನ್ನಾಗಿರಲಿ ಅಂತ ಅನ್ಕೋತೀವಿ. ಕಾವ್ಯ ತುಂಬ ಒಳ್ಳೆ ಹುಡುಗಿ, ಹಾಗಾಗಿನೇ ಅರುಣ್ಗೆ ತುಂಬಾ ಇಷ್ಟ ಆಗ್ತಾಳೆ. ಎಲ್ಲರೂ ಒಪ್ಪಿ ಅರುಣ್ ಮತ್ತು ಕಾವ್ಯನ ಮದುವೆ ಕೂಡ ಆಗತ್ತೆ. ಮದುವೆ ಆಗಿದ್ದು ಒಂದು ವಾರ ಆದಮೇಲೆ ಕಾವ್ಯ ಗಂಡನ ಜೊತೆ ತವ್ರ ಮನೆಗೆ ಬಂದಿರ್ತಾಳೆ. ಮಗಳೇ, ಹೇಗಿದೆಯಾ ಅತ್ತೆ ಮನೇಲಿ? ಎಲ್ಲರೂ ಹೇಗಿದ್ದಾರೆ? ಅಮ್ಮ, ಎಲ್ಲರೂ ಆರಾಮಿದ್ದೀವಿ. ನೀನು ಹೇಗಿದೀಯಾ? ನವ್ಯ ಎಲ್ಲಿದ್ದಾಳೆ? ಎಲ್ಲೂ ಕಾಣಿಸ್ತಾನೆ ಇಲ್ಲ, ಎಲ್ಲಿದ್ದಾಳೆ? ಓ, ಅವಳೇ ಬಂದ್ಲು ನೋಡು. ನವ್ಯ, ಅಕ್ಕ ಬಾವ ಬಂದಿದ್ದಾರೆ, ಮಾತಾಡ್ಸೆ. ಇವ್ರನ್ನೇನು ಮಾತಾಡ್ಸೋದು? ಛೀ, ಇವಳು ನೋಡಿದ್ರೇನೆ ಮೈಯೆಲ್ಲ ಉರಿಯತ್ತೆ. ಇನ್ ಇವಳಂತೂ ಇಷ್ಟು ಅಸಹ್ಯವಾಗಿದ್ದಾಳೆ, ಭಾವನಾದ್ರೂ ಚೆನ್ನಾಗಿರ್ತಾರೇನೋ ಅಂದ್ಕೊಂಡಿದ್ದೆ, ಆದ್ರೆ ಇವಳ ಥರನೇ ಅವರು ಕೆಟ್ಟದಾಗಿದ್ದಾರೆ. ನವ್ಯ, ಬಾಯಿ ಮುಚ್ಕೊಂಡು ನಿಂತ್ಕೋ. ಅಯ್ಯೋ, ನಾನು ಹೇಳಿದ್ರಲ್ಲಿ ಏನು ತಪ್ಪಿದೆ? ಅಲ್ಲ, ಏನು ಮಾಡೋಕ್ಕಾಗತ್ತೆ? ನಿನ್ನ ಮಗಳು ಇಷ್ಟೊಂದು ಅಸಹ್ಯವಾಗಿದ್ರೆ ಅವಳನ್ನ ಯಾರು ತಾನೇ ಮದುವೆ ಆಗ್ತಾರೆ? ಹೀಗೆ ಯಾರಾದರೂ ಚೆನ್ನಾಗಿಲ್ದೇ ಇರೋರೆ ಮದುವೆ ಆಗಬೇಕು. ಅದನ್ನ ಹೇಳಿದ್ರೆ ಕೋಪ ಮಾಡ್ಕೋತೀಯ. ಅಳಿಯಂದ್ರೆ, ಅವಳ ಮಾತಿಗೆ ನೀವೇನು ಬೇಜಾರು ಮಾಡ್ಕೊಳ್ಬೇಡಿ. ಅವಳಿಗೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾಳೆ, ತಲೆ ಕೆಟ್ಟಿದೆ ಅವಳಿಗೆ. ಅವಳ ಮಾತಿಂದ ನೀವೇನು ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಅತ್ತೆ, ಅವಳ ಮಾತಿಗೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಅತ್ತೆ. ನವ್ಯನಿಗೆ ಸುಂದರವಾಗಿದ್ದೀನಿ ಅಂತ ಅಹಂಕಾರ, ಆದರೆ ಅವಳಿಗೆ ಗೊತ್ತಿಲ್ಲ ಈ ಅಂದ ಚಂದ ಎಲ್ಲ ಜಾಸ್ತಿ ದಿನ ಬರಲ್ಲ ಅಂತ. ಹೋಗ್ಲಿ ಬಿಡಿ ಅತ್ತೆ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ.
ಅದು ಹಾಗಲ್ಲ ಅಳಿಯಂದ್ರೆ, ಅವಳ ಮಾತಿಂದ ನೀವು ಬೇಜಾರು ಮಾಡಿಕೊಂಡು ನಿಮ್ಮಿಬ್ರು ಗಂಡ ಹೆಂಡತಿ ಸಂಬಂಧ ಹಾಳಾಗಬಾರ್ದು ಅಂತ ಹೇಳಿದೆ ಅಷ್ಟೇ.
ಅಯ್ಯೋ ಅತ್ತೆ, ಕಾವ್ಯನ ನಾನು ಇಷ್ಟಪಟ್ಟು ಮದುವೆ ಆಗಿರೋದು. ಹಾಗಿರುವಾಗ ಬೇರೆ ಯಾರೋ ಮೂರನೇ ವ್ಯಕ್ತಿ ಒಂದು ಮಾತು ಏನೋ ಹೇಳಿದ್ರು ಅಂತ ನಾನು ಅವಳನ್ನ ದೂರ ಮಾಡ್ಕೋತೀನ ಹೇಳಿ? ನನಗೆ ಅಂದ ಚಂದ ಇದೆಲ್ಲ ಮುಖ್ಯ ಅಲ್ಲ ಅತ್ತೆ. ನನ್ನ ಹೆಂಡತಿ ಒಳ್ಳೆಯವಳು, ಅಷ್ಟು ಸಾಕು ನನಗೆ. 3 ದಿನಕ್ಕೆ ಬಾಡೋಗೋ ಈ ಅಂದಕ್ಕಿಂತ ಜೀವನ ಪೂರ್ತಿ ಇರೋ ಒಳ್ಳೆತನನೇ ಮುಖ್ಯ ಅಲ್ವಾ?
ಹೌದಮ್ಮ, ನೀನು ಯಾಕೆ ಚಿಂತೆ ಮಾಡ್ತೀಯಾ? ಅವಳಿಗೆ ಗೊತ್ತಾಗ್ದೇನೆ ಹೀಗೆಲ್ಲ ಮಾತಾಡ್ತಿದ್ದಾಳೆ. ಅವಳಿಗೂ ಇದೆಲ್ಲ ಅರ್ಥ ಆಗೋ ದಿನ ಬಂದೇ ಬರುತ್ತೆ, ಅಲ್ಲಿವರೆಗೂ ಕಾಯಬೇಕಷ್ಟೆ. ಕಾವ್ಯ ಮದುವೆ ಆದಮೇಲೆ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾಳೆ. ಯಾಕೆ ಅಂದರೆ ನಮ್ಮನ್ನು ದ್ವೇಷಿಸೋರ್ಗಿಂತ ನಮ್ಮನ್ನು ಪ್ರೀತಿಸೋರೇ ಮುಖ್ಯ ಅನ್ನೋದು ಅವಳಿಗೆ ಅರ್ಥ ಆಗಿರುತ್ತೆ. ಹಾಗಾಗಿನೇ ಗಂಡ ಹೆಂಡತಿ ಇಬ್ಬರು ತಂಗಿ ಮಾತಿಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಮನೇಲಿ ನವ್ಯನಿಗೆ ಮದುವೆ ಮಾಡಬೇಕು ಅಂತ ಹುಡುಗನ ಹುಡುಕ್ತಾ ಇರ್ತಾರೆ. ನವ್ಯನಿಗೆ ನಂತರನೇ ಸುಂದರವಾಗಿರೋ ಹುಡುಗ ಬೇಕು ಅಂತ ಹಠ ಮಾಡಿ ಒಂದು ಸುಂದರವಾಗಿರೋ ಹುಡುಗನ ಜೊತೆ ಮದುವೆ ಆಗ್ತಾಳೆ.
ನವ್ಯ ಮದುವೆ ಆಗಿ ಹೊಸದ್ರಲ್ಲಿ ತನ್ನ ಅಕ್ಕನ ಮನೆಗೆ ತನ್ನ ಗಂಡನ ಕರ್ಕೊಂಡು ಹೋಗಿರ್ತಾಳೆ. ನವ್ಯ, ಹೇಗಿದೆ ಗಂಡನ ಮನೆ? ನಿನಗಿಷ್ಟ ಆಯ್ತಾ? ಓ, ತುಂಬ ಇಷ್ಟ ಆಯಿತು. ಗಂಡನ ಮನೆ, ನನ್ನ ಗಂಡ ಎಲ್ಲಾರನ್ನೂ ಅಷ್ಟೇ ಕೈ ತೊಳೆದು ಮುಟ್ಟಬೇಕು. ಆದರೆ ನಿನ್ನ ಗಂಡನ್ನ, ನಿನ್ನ ಮನೇನ ಎಲ್ಲಾರನ್ನೂ ಮುಟ್ಬಿಟ್ಟು ಕೈ ತೊಳಿಬೇಕು. <laughs> ನೀನೇ ನೋಡಿದ್ಯಲ್ಲ ಹೇಗಿದ್ದಾರೆ ನನ್ನ ಗಂಡ ಅಂತ. ನಾನಿಷ್ಟು ಚೆನ್ನಾಗಿರೋದಕ್ಕೆ ನನ್ನ ಗಂಡ ಕೂಡ ಅಷ್ಟು ಚೆನ್ನಾಗಿದ್ದಾರೆ. ನೀನಿಷ್ಟು ಅಸಹ್ಯವಾಗಿರೋದಕ್ಕೆ ನಿನ್ನ ಗಂಡ ಕೂಡ ಅಷ್ಟೇ ಅಸಹ್ಯವಾಗಿದ್ದಾರೆ. ಸರಿ ನವ್ಯ, ಹೋಗ್ಲಿ ಬಿಡು. ನೀನು ನಿನ್ನ ಗಂಡನೇ ತುಂಬ ಚೆನ್ನಾಗಿದ್ದೀರ, ನಾನು ನನ್ನ ಗಂಡ ಚೆನ್ನಾಗಿಲ್ಲ, ಹೀಗೆ ಇರ್ತೀವಿ ಬಿಡು. ಅಯ್ಯೋ, ಅದನ್ನ ನೀನೇನು ಹೇಳೋದು ಬೇಕಾಗಿಲ್ಲ, ನೋಡಿದ್ರೇನೆ ಗೊತ್ತಾಗತ್ತೆ ನಾನಿಷ್ಟು ಚೆನ್ನಾಗಿರೋದಕ್ಕೆ ನನ್ನ ಗಂಡನೂ ಚೆನ್ನಾಗಿದ್ದಾನೆ. ನೀನಿಷ್ಟು ಕುರೂಪಿಯಾಗಿ ಹುಟ್ಟಿದ್ರೆ ಕುರೂಪಿ ಗಂಡನೇ ಸಿಗೋದು, ಇನ್ನೇನಾಗತ್ತೆ? ನವ್ಯ ತನ್ನ ಗಂಡ ಚೆನ್ನಾಗಿದ್ದಾನೆ, ನಮ್ಮಿಬ್ರು ಜೋಡಿ ಚೆನ್ನಾಗಿದೆ, ನಿಮ್ಮಿಬ್ರು ಜೋಡಿ ಚೆನ್ನಾಗಿಲ್ಲ, ನೀವಿಬ್ರು ತುಂಬ ಖರಾಬಾಗಿದ್ದೀರಾ ಅಂತ ಕಾವ್ಯನಿಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾಳೆ. ಪಾಪ ಕಾವ್ಯನಿಗೆ ಬೇಜಾರಾಗತ್ತೆ. ಆದರೆ ಅದೇ ಯೋಚನೆಯಲ್ಲಿ ಕಾವ್ಯನ ಕೈಯಲ್ಲಿರೋ ಬಿಸಿ ಕಾಫಿನ ಕಾಲ್ ಮೇಲೆ ಚೆಲ್ಕೋತಾಳೆ. ಅಯ್ಯೋ ಅಮ್ಮ!
ಅಯ್ಯೋ, ಏನಾಯಿತು ಕಾವ್ಯ? ಯಾಕೆ ಕಿರ್ಚ್ಕೊಂಡೆ?
ಅದು ರೀ, ಬಿಸಿ ಕಾಫಿ ಕಾಲ್ ಮೇಲೆ ಚೆಲ್ಕೊಂಡ್ಬಿಟ್ಟೆ.
ನಿನಗೆ ಎಷ್ಟು ಸಾರಿ ಹೇಳಿಲ್ಲ ನಿಧಾನ ಕೆಲಸ ಮಾಡು ಅಂತ, ಆದರೂ ಏನಾದರೂ ಒಂದು ಮಾಡ್ಕೋತೀಯ. ಸರಿ ಬಾ ನಿಧಾನ.
ಕಾವ್ಯನಿಗೆ ಸ್ವಲ್ಪ ನೋವಾದರೂ ಕೂಡ ಅರುಣ್ಗೆ ಸಹಿಸ್ಕೊಳಕ್ಕಾಗ್ತಿರಲ್ಲ. ಹೆಂಡತಿನ ತುಂಬ ಕೇರ್ ಮಾಡ್ತಿರ್ತಾನೆ. ಕೇರ್ ಮಾಡೋದನ್ನ ನೋಡಿ ನವ್ಯನಿಗೆ ಹೊಟ್ಟೆ ಉರಿಯತ್ತೆ. ಗಂಡನ್ ಕರ್ಕೊಂಡು ಸೀದಾ ಮನೆಗೆ ಹೋಗ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಸುಮನ್ ನೋಡೋಕೇನೋ ಸುಂದರವಾಗೇ ಇರ್ತಾನೆ, ಆದರೆ ಮದುವೆ ಆದಾಗಿಂದನೂ ನವ್ಯನಿಗೆ ತುಂಬ ಹಿಂಸೆ ಮಾಡ್ತಾ ಇರ್ತಾನೆ. ಆದರೆ ನವ್ಯ ಈ ವಿಷಯನ ಯಾರ ಹತ್ರನೂ ಹೇಳ್ಕೊಂಡೇ ಇರಲ್ಲ. ಇದೇನು ಸುಮನ್, ಇವತ್ತು ಯಾರೋ ಬೇರೆಯವ್ರನ್ನ ಕರ್ಕೊಂಡ್ ಬಂದಿದ್ದೀರಾ? ದಿನ ಕಳೆದಾಗೂ ನಿಮ್ಮದು ಜಾಸ್ತಿ ಆಗ್ತಾ ಇದೆ.
ಏಯ್, ಇದನ್ನೆಲ್ಲ ಕೇಳಕ್ ನೀನು ಯಾರೇ?
ನಾನು ನಿಮ್ಮ ಹೆಂಡತಿ, ಇದನ್ನೆಲ್ಲ ನಾನು ಕೇಳಿದೆ ಮತ್ತೆ ಯಾಕೆ ಕೇಳಬೇಕಿತ್ತು ನಿಮಗೆ?
ನೋಡು, ನೀನು ನನ್ನ ಹೆಂಡ್ತಿ ಅಂದ ಮಾತ್ರಕ್ಕೆ ನನ್ನ ಮೇಲೆ ಹಕ್ಕು ಚಲಾಯಿಸೋಕೆ ಬರಬೇಡ. ನಾನು ಯಾರ ಜೊತೆಗಾದರೂ ಬರ್ತೀನಿ, ಎಷ್ಟಾದರೂ ಕುಡಿತೀನಿ, ಎಲ್ಗಾದರೂ ಹೋಗ್ತೀನಿ.
ಕುಡ್ಕೊಂಡು ಬರೋದಲ್ದೆ ದಿನಕ್ಕೆ ಒಬ್ಬೊಬ್ರು ಹುಡುಗಿರ್ನ ಕರ್ಕೊಂಡು ಬೇರೆ ಬರ್ತಿದ್ದೀರಾ, ನಿಮ್ಗೇನು ತಲೆ ಕೆಟ್ಟಿದ್ಯಾ?
ನನ್ನ ವಿರುದ್ಧನೇ ಮಾತಾಡ್ತೀಯಾ?
ಸುಮನ್ ದಿನಾಲು ಕುಡ್ಕೊಂಡು ಬಂದು ನವ್ಯನಿಗೆ ಕಾಟ ಕೊಡ್ತಾ ಇರ್ತಾನೆ. ಅವನಿಗೆ ಮನ್ಸಿಗೆ ಬಂದಾಗೆ ಹೊಡಿತಾ ಇರ್ತಾನೆ. ಇದರಿಂದ ಸುಂದರವಾಗಿದ್ದ ನವ್ಯನ ಮುಖ ಎಲ್ಲ ಗಾಯ ಆಗಿರತ್ತೆ. ಆದರೂ ಪಾಪ ಯಾರ ಹತ್ರನೂ ಏನೂ ಹೇಳ್ದೇನೆ ಸುಮ್ಮನೆ ಇರ್ತಾಳೆ.
ಆದರೆ ಇವತ್ತು ಗಂಡ ನವ್ಯನ ಹತ್ರ ಜಗಳ ಮಾಡಿ ಸ್ವಲ್ಪ ಹೊತ್ತಿಗೆ ಕಾವ್ಯ ತಂಗಿ ನೋಡಬೇಕು ಅಂತ ತಂಗಿ ಮನೆಗೆ ಬರ್ತಾಳೆ. ನವ್ಯ, ಏನೇ ಇದೆಲ್ಲ? ಮುಖ ಎಲ್ಲ ಗಾಯ ಮಾಡ್ಕೊಂಡಿದ್ಯಾ? ಏನಾಯ್ತೆ? ಯಾಕೆ ಹೀಗಿದ್ಯಾ? ಅದು ಅದು ಅಕ್ಕ, ಏನಿಲ್ಲ ಅಕ್ಕ, ನನ್ನ ಗಂಡ ದಿನಾಲು ಕುಡ್ಕೊಂಡ್ಬಂದು ಜಗಳ ಮಾಡಿ ಹೊಡಿತಿದ್ದಾನೆ. ನನ್ನ ಮದುವೆ ಆದಾಗಿಂದನೂ ಒಂದಿನನೂ ನೆಮ್ಮದಿಯಾಗಿಲ್ಲ ಅಕ್ಕ. ನಿಮ್ಗೆಲ್ಲ ಹೇಳಿದ್ರೆ ಎಲ್ಲ ಆಡ್ಕೋತೀರ ಅಂತ ನಾನೇ ಹೇಳಲಿಲ್ಲ. ಇದೇನೇ ಹೇಳ್ತಿದ್ಯಾ ನವ್ಯ ನೀನು? ನೋಡಿದ್ಯೇನೆ, ಅಂದ ಚಂದ ಅಂತ ಯಾವಾಗ್ಲೂ ಅಹಂಕಾರ ಮಾಡ್ತಿದ್ದೆ. ಆದ್ರೆ ಇವಾಗ ಏನಾಗಿದೆ ನೋಡಿದ್ಯಾ ನಿನ್ ಮುಖನ ಕನ್ನಡಿಲಿ? ಮದ್ವೆ ಆಗೋಕು ಸುಂದರವಾಗಿರೋ ಹುಡ್ಗನೇ ಬೇಕು ಅಂತ ಪದೇ ಪದೇ ಕಾಟ ಮಾಡಿ ಈ ಹುಡ್ಗನ್ ಮದ್ವೆ ಆದೆ. ಆದ್ರೆ ಒಂದು ದಿನನೂ ಸುಖವಾಗಿಲ್ಲ ಅಂತ ನಿನ್ ಬಾಯಲ್ಲೇ ಹೇಳ್ತಾ ಇದೀಯ. ಇಂಥ ಗಂಡ ಬೇಕಿತ್ತಾ ನಿನಗೆ? ಅಮ್ಮ, ಏನಮ್ಮ ನೀನು? ಅವಳು ಮೊದಲೇ ಸಂಕಟದಲ್ಲಿದ್ದಾಳೆ, ನೀನು ಕೂಡ ಮತ್ತೆ ನೋವು ಮಾಡ್ತಿದ್ಯಲ್ಲ. ನವ್ಯ, ನಾನು ಹೇಳೋದು ಕೇಳು. ಇಂಥವನ್ ಜೊತೆ ಬದುಕೋಕ್ಕಿಂತ ಹೊರಗಡೆ ಎಲ್ಲಾದರೂ ಭಿಕ್ಷೆ ಎತ್ತಿ ಬದುಕ್ಬೋದು. ಯಾಕೆ ಅಂದರೆ ನೀನು ಎಷ್ಟು ಚೆನ್ನಾಗಿದೆ, ಇವಾಗ ನೋಡಿದ್ಯಾ ಹೇಗಾಗಿದ್ಯಾ ಅಂತ. ನನ್ನ ಮಾತು ಕೇಳು, ಮೊದಲು ನನ್ನ ಜೊತೆ ಬಂದ್ಬಿಡು, ಇಲ್ಲಿರೋದು ಬೇಡಮ್ಮ. ಅಕ್ಕ, ನನ್ನ ಕ್ಷಮಿಸ್ಬಿಡಕ್ಕ, ಯಾವಾಗಲೂ ನಿನಗೆ ಅವಮಾನ ಮಾಡ್ತಿದ್ದೆ. ಆದರೆ ಇವಾಗ ಇವತ್ತೇ ನಿನಗೆ ನನ್ನ ಅವಮಾನ ಮಾಡೋ ಚಾನ್ಸ್ ಸಿಕ್ಕಿದೆ. ಆದರೂ ಕೂಡ ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಬಿಟ್ರೆ ಅವಮಾನ ಮಾಡಬೇಕು ಅಂತ ಒಂದ್ಸರಿನೂ ಯೋಚನೆ ಮಾಡಿಲ್ಲ ನೀನು. ಅಕ್ಕ, ನನ್ನ ಕ್ಷಮಿಸ್ಬಿಡಕ್ಕ, ಇನ್ಯಾವತ್ತು ನೀನು ಕಪ್ಪಿದ್ಯಾ ಅಂತ ಅವಮಾನ ಮಾಡಲ್ಲ ಅಕ್ಕ ನಾನು. ನೋಡು ನವ್ಯ, ಹಳೇದೆಲ್ಲ ಯೋಚನೆ ಮಾಡಬೇಡ. ಏನೋ ನೀನು ಚಿಕ್ಕೋಳು, ನಿನಗೆ ಗೊತ್ತಾಗದೆ ಹಾಗೆಲ್ಲ ಮಾಡಿದೆ. ಈಗ ಮತ್ತೆ ಅದ್ರ ಬಗ್ಗೆನೇ ಯೋಚನೆ ಮಾಡಿ ಯಾಕೆ ಮನ್ಸು ನೋಯಿಸ್ಕೋತೀಯ? ಸರಿ, ಇನ್ಮೇಲಾದರೂ ನಿನಗೆ ಅರ್ಥ ಆಯ್ತಲ್ಲ, ಅಂದ ಚಂದ ಎಲ್ಲ ಲೆಕ್ಕಕ್ಕೆ ಬರಲ್ಲ ಅಂತ. ಅಷ್ಟು ಸಾಕು, ಮೊದಲು ಮನೆಗೆ ಹೋಗೋಣ ಬಾ, ನೀನು ಹೇಗಾಗಿದೆಯಾ ನೋಡು. ನವ್ಯನಿಗೆ ತನ್ನ ಗಂಡನ ವರ್ತನೆ ನೋಡಿ ಅಂದ ಚಂದ ಎಲ್ಲ ಮುಖ್ಯ ಅಲ್ಲ, ಗುಣ ಮಾತ್ರ ಮುಖ್ಯ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗಿರುತ್ತೆ. ಹಾಗಾಗಿನೇ ತನ್ನ ಅಕ್ಕನಲ್ಲಿ ತಾನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳ್ತಾಳೆ. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಯಾರು ಎಷ್ಟೇ ಚೆನ್ನಾಗಿದ್ರೂ ಕೂಡ ಅವ್ರ ಮನಸ್ಸಲ್ಲಿ ಬರೀ ಕೆಟ್ಟ ಆಲೋಚನೆಗಳೇ ಇದ್ದರೆ ಏನು ಪ್ರಯೋಜನ ಇಲ್ಲ. ಯಾರನ್ನೇ ಆಗಿದ್ರೂ ಅಷ್ಟೇ, ಬಣ್ಣ ನೋಡಿ ಅವ್ರನ್ನ ತುಂಬ ಕೀಳಾಗಿ ನೋಡಬಾರ್ದು. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವೀಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವೀಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ.